ಹಲೋ, ನಾನು ನಿಮ್ಮ ಸುಚಿತ್ರಾ, ಚಿತ್ರಾಸ್ ಕಿಚನಿಂದ ಮತ್ತೊಂದು ಥರದ ಉಪ್ಪಿನಕಾಯಿ ತೊಗೊಂಡು ಬಂದಿದ್ದೀನಿ. ನೋಡಿ, ಮಾವಿನಕಾಯಿನ ಚೆನ್ನಾಗಿ ನೀ ತಂದ ತಕ್ಷಣ ನಾವು ಮರದಿಂದ ಕಿತ್ಕೊಂಬಂದ ತಕ್ಷಣ ನೀರಿಗೆ ಹಾಕಿ ಬಿಡಬೇಕು. ಹಾಕೋದೇನಾದರೂ ಲೇಟ್ ಆದರೆ ಕಾಯಿ ಮೆತ್ತಗಾಗ್ಬಿಡುತ್ತೆ. ಈ ಬಿಸಿಲಿಗೆ ಕಾಯಿ ಮೆತ್ತಗಾಗ್ದಿರೋ ಹಾಗೆ ನೋಡ್ಕೋಬೇಕು. ಅದಕ್ಕೋಸ್ಕರ ಈ ಥರ ನೀರಲ್ಲಿ ಹಾಕಿ ಬಿಡಬೇಕು. ಇದರಲ್ಲಿ ಗರಂ ತಾಸೀರ್ ಅಂತಾರೆ, ಅಂದರೆ ಇದರಲ್ಲಿರೋ ಹೀಟ್ ಏನಿರುತ್ತೆ ಬಿಸಿ, ಅದು ಹೊರಟೋಗುತ್ತೆ ಕೂಡ. ಹಣ್ಣು ತಂದಾಗಲೂ ಕೂಡ ಇದೇ ಥರ ಹಾಕಿಡಬೇಕು. ಹಾಕಿ ಒಣಗಿಸಿ ಅದರಲ್ಲಿರೋ ನೀರಿನ ಪಸೆಲ್ಲ ತೆಗೆದು ಮಾವಿನಕಾಯಿ ರೆಡಿ ಮಾಡಿ ಇಟ್ಕೋಬೇಕು. ತೊಳೆದಾದ್ಮೇಲೆ ನಾನಿಲ್ಲಿ ಆ ಮಾವಿನಕಾಯಿ ಹದಿನಾಲ್ಕು ಮಾವಿನಕಾಯಿ ಇದೆ, ಹೆಚ್ಚಿದ್ರೆ ಇಪ್ಪತ್ತು bowl, one twenty five gram ಬೌಲಿಗೆ ಇಪ್ಪತ್ತು ಬೌಲು ಹೋಳಿದೆ. ಆ ಇಪ್ಪತ್ತು ಬೌಲ್ ಹೋಳಿಗೆ ಅದೇ ಬೌಲಲ್ಲಿ ಎರಡು ಬೌಲು ನಾನು ಸಾಸಿವೆ ತೊಗೊಂಡಿದ್ದೀನಿ. ಎರಡು ಬೌಲ್ ಸಾಸಿವೆ ತೊಗೊಂಡು ಹುರಿದು ಮಾಡ್ತಾಯಿದ್ದೀನಿ. ಈ ಸತಿ ನಾನು ಉಪ್ಪಿನಕಾಯಿನ ಹುರಿದು ಮಾಡ್ತಾಯಿದ್ದೀನಿ ಮಸಾಲೆ. ಅದೇ ಬೌಲಲ್ಲಿ ಕಾಲು ಬೌಲು ಮೆಂತ್ಯ ತೊಗೊಂಡಿದ್ದೀನಿ. ಮೆಂತ್ಯ ಕಡಿಮೆ ತೊಗೊಂಡಿದ್ದೀನಿ ಈ ಸಲ, ಯಾಕೆ ಅಂದರೆ ಹೋಳು ಮೆತ್ತಗಾಗಬಾರ್ದು ಅಂತ ಸ್ವಲ್ಪ ತೊಗೊಂಡಿದ್ದೀನಿ. ಅಲ್ಲಿಗೆ ಎರಡು ಬೌಲು ಸಾಸಿವೆ, ಕಾಲು ಬೌಲು ಮೆಂತ್ಯ ತೊಗೊಂಡು ಹುರ್ಕೋತಾ ಇದ್ದೀನಿ. ಮಾವಿನಕಾಯಿ ನಾವು ನೀರಲ್ಲಿ ತೊಳೆದಾದ್ಮೇಲೆ ಆ ಒಂದು ಅರ್ಧ ದಿವಸ ಒಂದು ಬಟ್ಟೆ ಮೇಲೆ ನೀರು ಸೋರಿಸಿ ಹಾಕಿಟ್ಬಿಡಬೇಕು. ನೀರಿನಂಶ ಅದೇ ಒಣಗೋಗಬೇಕು, ಈ ಧಗೆಗೆಲ್ಲ ಅದೇ ಆರ್ಕೋಬೇಕು. ಒಂದು ಚೂರು ನೀರಿನಂಶ ಇರಬಾರ್ದು. ಇದು ನೀರು ಹಾಕಿ ಹಾಕುವ ಉಪ್ಪಿನಕಾಯಿ ಅಲ್ಲ, ಅಲ್ಲಿ ಆದ್ದರಿಂದ ನೀರಿನ ಅಂಶ ಒಂಚೂರು ಇರಬಾರ್ದು. ಮತ್ತು ಇಲ್ಲಿ ಇದನ್ನು ಕೂಡ ನಾವು ಯಾಕೆ ಹುರ್ಕೋತಾ ಇರೋದು ಅಂದರೆ ನೀರಿನ ಅಂಶ ಇರಬಾರ್ದು ಅಂತ ಸಾಸಿವೆ ಮತ್ತು ಮೆಂತ್ಯನ ಹುರ್ಕೋತಾ ಇದ್ದೀವಿ. ಎಲ್ಲನೂ ಹುರ್ಕೋಬೇಕು. ಅರಿಶಿನ ಕೂಡ ನಾನು ಹುರಿತೀನಿ ಇಲ್ಲಿ, ಅದನ್ನು ಮರೆತುಬಿಟ್ಟು ಹಾಕ್ಬಿಟ್ಟಿದ್ದೆ ಮಿಕ್ಸಿ ಜಾರ್ಗೆ. ಆಮೇಲೆ ಅದನ್ನು ಬೆಚ್ಚಗೆ ಮಾಡ್ಕೋತೀನಿ. ಮಾವಿನಕಾಯಿನ ಎಷ್ಟು ನಾವು ಶ್ರದ್ಧೆಯಿಂದ ನೀರಿನ ಅಂಶ ಇಲ್ದಂಗೆ ನಾವು ರೆಡಿ ಮಾಡ್ಕೋತೀವಿ ಅಷ್ಟು ಚೆನ್ನಾಗಿರುತ್ತೆ ಉಪ್ಪಿನಕಾಯಿ, ಕೆಡೋದಿಲ್ಲ. ನಮ್ಮ ಮನೇಲಿ ಎರಡು ವರ್ಷ ಆದ್ರೂ ಕೆಡೋದಿಲ್ಲ. ನೋಡಿ, ಹಿಂಗೆ ಹಾಕ್ಕೊಂಡಿದ್ದೀನಿ. ಹಿಂಗನ್ನು ಒಂಚೂರು ಬಾಣಲೆಯಲ್ಲಿ ಬೆಚ್ಚಗೆ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಕಾಲು ಬೌಲು ಅರಿಶಿನ ತೊಗೊಂಡಿದ್ದೀನಿ. ಅದೇ ಬೌಲಲ್ಲಿ, ಯಾವ ಬೌಲಲ್ಲಿ ಮಾವಿನಕಾಯಿ ಅಳತೆ ಮಾಡಿದ್ದೀನಿ ನೋಡಿ, ಮರ್ತ್ಬಿಟ್ಟು ಹಾಕ್ಬಿಟ್ನಾ ವೀಡಿಯೋ ಮಾಡಿಕೊಂಡು. ಈಗ ಮತ್ತೆ ಬಾಣಲೆಗೆ ಹಾಕಿ ಬೆಚ್ಚಗೆ ಮಾಡ್ಕೋತೀನಿ. ಯಾವ ಬೌಲಲ್ಲಿ ನಾವು ಮಾವಿನಕಾಯಿ ಹೋಳನ್ನು ಅಳತೆ ಮಾಡ್ಕೋತೀವಿ ಅದೇ ಬೌಲಲ್ಲಿ ಇಪ್ಪತ್ತು ಬೌಲಿಗೆ ಎರಡು ಬೌಲು ಸಾಸಿವೆ, ಕಾಲು ಬೌಲು ಮೆಂತ್ಯ, ಕಾಲು ಬೌಲು ಅರಿಶಿನ ಪುಡಿ ಮತ್ತು ಒಂದೂವರೆ ಬೌಲು ಉಪ್ಪು ತೊಗೋತೀನಿ. ನಾನು ಮಾವಿನಕಾಯಿನ ಹೆಚ್ಚಿದ ವೀಡಿಯೋ ಮಾಡಿದೆ, ಅದು ಕೂಡ ಹೊರಟೋಗಿದೆ, ವೀಡಿಯೋ ಇಲ್ಲ. ಈಗ ನೋಡಿ, ಇದು ಅಳತೆ ಮಾಡಿಕೊಂಡ್ರೆ ಇಪ್ಪತ್ತು ಬೌಲ್ ಇದೆ ಇದರಲ್ಲಿ. ಇದು ತುಂಬ ಖಾರ ಇರುವಂತಹ ಖಾರದ ಪುಡಿ. ಇದು ಸಾಸಿವೆ ಪುಡಿ ನಾನು ಮಿಕ್ಸಿ ಮಾಡ್ಕೊಂಡಿರೋದು, ಹುರಿದಾದ್ಮೇಲೆ ಮಿಕ್ಸಿ ಮಾಡ್ಕೊಂಡಿರೋದು. ಇದು ತುಂಬ ಖಾರ ಇರುವಂತಹ ರೆಡ್ ಚಿಲ್ಲಿ ಪೌಡರು. ಇದನ್ನು ಒಂದು ಬೌಲ್ ತೊಗೊಂಡಿದ್ದೀನಿ. ಕಲರ್ಗೆ ಅಂತ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ತೊಗೊಂಡಿದ್ದೀನಿ. ಇದು ಇಪ್ಪತ್ತು ಬೌಲ್ ಇದೆ ಇದರಲ್ಲಿ. ಆ ಇಪ್ಪತ್ತು ಬೌಲು ಮಾವಿನಕಾಯಿಗೆ ನಾನು ಈಗ ಈ ಖಾರದ ಪುಡಿನ ಮೇಲೆ ಈ ಥರ ಹಾಕೋತಾ ಇದ್ದೀನಿ.
ಇದಾದಮೇಲೆ ಏನು ಹಾಕ್ಕೊಳ್ಳೋದು, ಏನು ಹಾಕಿದ್ದೀನಿ ಅಂದರೆ, ಈ ನಾನು ತರಿ ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಯಾವಾಗಲೂ ನುಣ್ಣಗೆ ಪುಡಿ ಮಾಡ್ತಿದ್ದೆ, ಈ ಸಲ ತರಿ ತರಿಯಾಗಿ ಮಾಡ್ಕೊಂಡಿದ್ದೀನಿ. ಈ ಥರ ಒಂದೊಂದು ಕಾಳು ಮೆಂತ್ಯ ಕಾಳಿದೆ, ಒಂದೊಂದು ಅರ್ಧ ಅರ್ಧ ಆಗಿದೆ, ಹಾಗೆ ತರಿ ತರಿಯಾಗಿ ಪುಡಿ ಮಾಡಿಕೊಂಡು ಅದು ಮೂರು ಬೌಲ್ ಆಗಿದೆ ಇವಾಗ. ಎರಡು ಬೌಲ್ ಸಾಸಿವೆ, ಕಾಲು ಬೌಲು ಅರಿಶಿನ, ಕಾಲು ಬೌಲು ಮೆಂತ್ಯ ಸೇರಿದ್ರೆ ಪುಡಿ ಮಾಡಿದ್ದಕ್ಕೆ ಮೂರು ಬೌಲಾಗಿದೆ. ಅದನ್ನು ಕೂಡ ಇದ್ರ ಮೇಲೆ ಹಾಕ್ಕೊಂಡು ಆಮೇಲೆ ಉಪ್ಪು ಕೂಡ ಹಾಕ್ಕೊಂಡು ಇದಕ್ಕೆ ಎಣ್ಣೆ ಹಾಕಲ್ಲ, ಎರಡು ಭಾಗ ಮಾಡಿದ್ದೀನಿ. ಒಂದು ಒಗ್ಗರಣೆ ಹಾಕಿದ್ದೀನಿ, ಒಂದು ಹಾಕಿಲ್ಲ. ಆ ಥರ ಮಾಡ್ಕೊಂಡು ಮಾಡ್ಕೊಂಡಿದ್ದೀನಿ. ನಮ್ಮಮ್ಮ ಒಗ್ಗರಣೆ ಹಾಕಿ ಮಾಡೋರು, ನಮ್ಮವ್ವ, ಆ ಥರ ಮಾಡಿದ್ದೀನಿ. ಈಗ ನೋಡಿ, ಇದು ಮೂರು ಬೌಲ್ ಸಾಸಿವೆ ಹಾಕಿ ಆಯ್ತಲ್ಲ, ಈಗ ಉಪ್ಪು ಹಾಕ್ಕೋತೀನಿ. ಉಪ್ಪು ಒಂದೂವರೆ ಬೌಲು. ಪುಡಿ ಉಪ್ಪು ತೊಗೊಂಡಿದ್ದೀನಿ, ಕಲ್ಲುಪ್ಪು ತೊಗೊಂಡಿಲ್ಲ ನಾನು. ನೋಡಿ ಈ ಥರ ಇನ್ನೊಂದು ಸ್ವಲ್ಪ ಹಾಕ್ಕೊಂಡ್ರೆ ಒಂದೂವರೆ ಬೌಲ್ ಆಗುತ್ತೆ. ಒಂದೂವರೆ ಬೌಲು ಪುಡಿ ಉಪ್ಪು. ಕಲರ್ಗೆ ಬ್ಯಾಡಗಿ ಚಿಲ್ಲಿ ಪೌಡ್ರು, ಇದು ರೆಡ್ ಕಲರು, ಕಲರಿಗೆ ಬರಲಿ ಅಂತ ನಾನು ಇದು ತೊಗೊಂಡಿದ್ದೀನಿ ಒಂದು ಬೌಲು. ಯಾಕೆಂದರೆ ಬರೀ ಅದು ಕಲರ್ ಒಂಥರ ಕೆಂಪು ಕಾಣಲ್ಲ ಅಂದ್ಬಿಟ್ಟು ಚೆಂದ ಕಾಣುತ್ತೆ ಇದಕ್ಕೆ. ಅದಕ್ಕೆ ಮತ್ತು ಖಾರನೂ ಜಾಸ್ತಿ ಇರಬಾರ್ದಲ್ವ, ಅದಕ್ಕೆ ಖಾರಕ್ಕೆ ಅದನ್ನು ಹಾಕ್ಕೊಂಡಿದ್ದೀನಿ. ಒಂದು ಖಾರ ಇರೋದು ಒಂದು ಬೌಲು, ಖಾರ ಇಲ್ಲದೆ ಇರೋದು ಒಂದು ಬೌಲ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಎಣ್ಣೆ ಹಾಕಲ್ಲ. ಈಗ ನಾನೇನು ಮಾಡ್ತೀನಿ ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಹೋಳಿಗೆ ಇದೆಲ್ಲ ಮಸಾಲೆ ಹತ್ತಬೇಕು ಎಲ್ಲ ಹೋಳ್ಗೂ, ಆ ಥರ ಮಿಕ್ಸ್ ಮಾಡಿ ಇವಾಗಲೇ ಬಾಟ್ಲಿಗೆ ಹಾಕಲ್ಲ, ಈ ಪಾತ್ರೆಯಲ್ಲೇ ಹಾಗೇನೆ ಈ ಬೌಲಲ್ಲೇ ಹಾಗೆ ಮುಚ್ಚಿಡ್ತೀನಿ. ಒಂದು ಬಟ್ಟೆ ಕಟ್ಟಿ ಇಡ್ತೀನಿ ಒಂದು ದಿವಸ. ಒಂದು ಚೂರು ಟೇಸ್ಟಿಗೆ ಒಂದು ಕಾಲು ಬೌಲಷ್ಟು, ಒಂದು ಮೂರು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಅದು ಒಂದು ಸ್ವಲ್ಪ ಒಗರು ಟೇಸ್ಟ್ ಕಡಿಮೆ ಆಗಲಿ ಅಂದ್ಬಿಟ್ಟು, ಟೇಸ್ಟ್ ಚೆನ್ನಾಗಿ ಬರುತ್ತೆ, ಹೊಂದ್ಕೊಳ್ಳುತ್ತೆ ಅದ್ರ ಜೊತೆಗೆ ಅಂತ. ಈಗ ಇದನ್ನು ಎಲ್ಲ ಚೆನ್ನಾಗಿ ಪ್ರತಿಯೊಂದು ಹೋಳಿಗೂ ಕೂಡ ಮಸಾಲೆ ಹತ್ತಬೇಕು, ಸಾಸಿವೆ ಪುಡಿ ಅರಿಶಿನ ಎಲ್ಲ ಹತ್ತಬೇಕು. ಆ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಇವಾಗ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಬಟ್ಟೆ ಕಟ್ಟಿ ಇಟ್ಬಿಡ್ತೀನಿ ಒಂದು ದಿವಸ. ಆವಾಗ ಇದು ಕಡಿಮೆ ಆಗುತ್ತೆ. ಕಡಿಮೆ ಆದಾಗ ನಮಗೆ, ಇಲ್ಲ ಅಂದರೆ ನೀವು ಬಾಟ್ಲಲ್ಲಿ ಹೊಂದಿಸೋದು ಕಷ್ಟ ಆಗುತ್ತೆ. ನಾನು ಎರಡು ಬಾಟ್ಲು ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ಎರಡು ಬಾಟ್ಲು ಅಂದರೆ ಅರ್ಧ ಅರ್ಧ ಆಗಿದೆ. ಒಂದು ಒಗ್ಗರಣೆ ಹಾಕಿದ್ದೀನಿ, ಒಂದು ಒಗ್ಗರಣೆ ಹಾಕಿಲ್ಲ.
ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಬಟ್ಟೆ ಕಟ್ಬಿಟ್ಟು ಒಂದು ಸೈಡಿಗೆ ಇಟ್ಟು ಇಟ್ಬಿಡೋದು. ನೀರು ಗೀರು ಏನೂ ಸಿಡಿಲಿಲ್ದತ್ರ ಹುಷಾರಾಗಿ ಎತ್ತಿಡಬೇಕು. ನೀರು ಒಂಚೂರು ಸಿಡಿಸ್ಬಾರ್ದು. ನೋಡಿ, ಎಲ್ಲೂ ಒಂಚೂರು ನೀರಿನ ಪಸೆ ಇಲ್ಲ. ಇದಕ್ಕೆ ಬಳಸುವಂಥ ಪರಿಕರಗಳು ಕೂಡ, ಪದಾರ್ಥ ಪಾತ್ರೆಗಳು ಕೂಡ ಹಾಗೇ ಇರಬೇಕು. ಒಂಚೂರು ಯಾವುದು ನೀರಿನ ಅಂಶ ಇರಬಾರ್ದು, ತೊಗೊಳ್ಳೋ ಪಾತ್ರೆಗಳಾಗಲಿ ಯಾವುದೇ ಆಗಲಿ. ಆಗ ಉಪ್ಪಿನಕಾಯಿ ಕೆಡೋದಿಲ್ಲ. ನೋಡಿ, ಎಲ್ಲ ಚೆನ್ನಾಗಿ ಕೋಟಿಂಗ್ ಆಗಿದೆ ಮಸಾಲೆ ಎಲ್ಲ ಮಾವಿನಕಾಯಿಗೆ. ಈ ಥರ ಚೆನ್ನಾಗಿ ಕೋಟ್ ಆದಮೇಲೆ ಇದಕ್ಕೆ ಒಂದು ನೀಟಾಗಿ ಒಂದು ಕ್ಲೀನಾಗಿರುವಂಥದ್ದು ಒಂದು ಬಟ್ಟೆನ ಈ ಥರ ಕಟ್ಬಿಟ್ಟು ಇಡ್ತೀನಿ, ಒಂದು ಸೈಡ್ ಇಡ್ತೀನಿ. ಒಂಚೂರು ನೀರು ಸಿಡಿಲಿಲ್ದಂಗೆ ಒಂದು ಸೈಡ್ ಇಡಬೇಕು. ಕಟ್ಬಿಡ್ತೀನಿ, ಈ ಥರ ಕಟ್ಬಿಟ್ಟು ಇಡ್ತೀನಿ. ಮಾರನೇ ದಿವಸ ಇದು ಕಡಿಮೆ ಆಗುತ್ತೆ, ಉಪ್ಪನ್ನೆಲ್ಲ ಎಳ್ಕೊತದೆ, ಮಸಾಲೆ ಎಲ್ಲ ಎಳ್ಕೊತದೆ ಹೋ ಮಾವಿನಕಾಯಿ. ಒಂದು ಎರಡು ದಿವಸ ಬಿಟ್ಟರು ಆಯಿತು. ನಾನು ಒಂದು ದಿವಸ ಬಿಟ್ಟೆ, ಇದು ಸ್ವಲ್ಪ ಉಪ್ಪಿನಕಾಯಿ ಅಲ್ವಾ, ಸೊ ಒಂದೇ ದಿವಸ ಬಿಟ್ಟೆ. ಎರಡು ಒಂದು ಜಾಸ್ತಿ ಉಪ್ಪಿನಕಾಯಿ ಆದಾಗ ಒಂದೆರಡು ಮೂರು ದಿವಸ ಬಿಟ್ಟರೆ ಕಡಿಮೆ ಆಗುತ್ತೆ. ಅದೆಲ್ಲ ಕಡಿಮೆ ಆದಾಗ ನಮಗೆ ಬಾಟ್ಲಲ್ಲಿ ಹಾಕೋಕ್ಕೂ ಈಸಿ ಆಗುತ್ತೆ. ನೋಡಿ, ಮಾರನೇ ದಿವಸ ತೆಗೆದಾಗ ಈ ಥರ ಎಲ್ಲ ಅದು ಉಪ್ಪು ಸಕ್ಕರೆ ಎಲ್ಲ ನೀರು ಬಿಟ್ಕೊಂಡು ಈ ಥರ ಮಿಕ್ಸ್ ಆಗಿದೆ ಚೆನ್ನಾಗಿ. ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ನಾನು ಏನು ಮಾಡ್ತೀನಿ, ಎರಡು ಭಾಗ ಮಾಡಿಕೊಂಡು ಒಂದು ಭಾಗಕ್ಕೆ, ಒಂದು ಕಡಿಮೆ ಇರೋ ಭಾಗಕ್ಕೆ ಒಗ್ಗರಣೆ ರೆಡಿ ಮಾಡಿ ಇಟ್ಟು ಇಟ್ಕೊಂಡಿದ್ದೀನಿ. ಕಡಲೆಕಾಯಿ ಎಣ್ಣೆ ಕಾಯಿಸ್ಬಿಟ್ಟು ಸಾಸಿವೆ, ಬೆಳ್ಳುಳ್ಳಿ, ಇಂಗು ಹಾಕಿ ಕಾಯಿಸಿ ಮತ್ತು ಅದನ್ನು ತಣ್ಣಗೆ ಮಾಡಿ ಇಟ್ಕೊಂಡಿದ್ದೀನಿ. ಒಗ್ಗರಣೆ ತಣ್ಣಗಾಗಿದೆ, ಇವಾಗ ಬಿಸಿದು ಹಾಕಬಾರ್ದು. ಈಗ ನಾನು ಅರ್ಧ ಭಾಗನ ಇದು ಒಂದು ಬಾಟ್ಲಿಗೆ ಹಾಕಿ ತೆಗೆದ್ಬಿಟ್ಟು ಇನ್ನು ಅರ್ಧ ಭಾಗಕ್ಕೆ ನಾನು ಒಗ್ಗರಣೆ ಎಣ್ಣೆನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಅದಕ್ಕೆ ಈ ತಳಕ್ಕೆ ನಾನು ಉಪ್ಪು ಹಾಕಬೇಕು. ಅದಕ್ಕೆ ಉಪ್ಪು ತಗೊಂಡು ಈ ಬಾಟ್ಲಿಗೆ ಈ ಥರ ತಳಕ್ಕೆ ಉಪ್ಪು ಹಾಕಬೇಕು. ಒಂಚೂರು, ಜಾಸ್ತಿ ಅಲ್ಲ, ಒಂದು ಸ್ವಲ್ಪ ಉಪ್ಪು ಹಾಕಿ. ನಾನು ಮೊದಲೇ ಬೇಸಿಕ್ ಉಪ್ಪು ಕಡಿಮೆ ಹಾಕಿದ್ದೀನಲ್ವಾ, ಏನೂ ಆಗಲ್ಲ, ಉಪ್ಪು ಜಾಸ್ತಿ ಆಗಲ್ಲ. ಬೌಲ್ಗೆ ನೋಡಿ, ಈ ಥರ ಒಂದು ಚಿಕ್ಕ ಬಾಟ್ಲಿಗೂ ಕೂಡ ಈ ಥರ ತಳಕ್ಕೆ ಉಪ್ಪು ಹಾಕ್ಕೊಳ್ತೀನಿ. ತಳದಲ್ಲಿ ಮತ್ತು ಮೇಲೆಲ್ಲ ಉಪ್ಪು ಹಾಕಿ ಈ ಥರ ಇಡಬೇಕು. ಮೇಲೆ ಕೂಡ ಅದೇ ಥರ ಮಾಡಿಡಬೇಕು. ಈಗ ಇದನ್ನು ನೋಡಿ, ಈ ಥರ ಈ ಥರ ತಳದಲ್ಲಿ ಉಪ್ಪು ಹಾಕಿದ ಮೇಲೆ ಈ ಥರ ಮೇಲೆ ಹಾಕಬೇಕು. ಉಪ್ಪಿನಕಾಯಿ ಹಾಕಿಬಿಟ್ಟು ಮೇಲೆ ಕೂಡ ಒಂಚೂರು ಉಪ್ಪು ಉದುರಿಸಿದ್ರೆ ಒಂಚೂರು ಕೆಡೋದಿಲ್ಲ, ಏನಿಲ್ಲ. ಬಾಟ್ಲು ಕೂಡ ನೀಟಾಗಿ ತೊಳೆದು ಒಂದು ನಾಲ್ಕೈದು ದಿವಸ, ಒಂದು ವಾರ ಒಣಗಿರೋದು, ಅಂದರೆ ಈ ಬಿಸಿಲಿನ ಧಗೆಗೆಲ್ಲ ಒಣಗಿರೋದು, ಒಂಚೂರು ನೀರಿನ ಪಸೆ ಇರಬಾರ್ದು. ಅಂದರೆ ಆವಾಗಲೇ ತೊಳೆದು ಆವಾಗಲೇ ನಾವು ಬಳಸಬಾರ್ದು, ಬಟ್ಟೆಲಿ ಒರೆಸ್ಬಿಟ್ಟು ಬರ ಬಳಸಬಾರ್ದು. ಅದಾಗ ಅದು ಆರಕ್ಕೆ ಬಿಡಬೇಕು. ಒಂದು ನಾಲ್ಕು ದಿವಸ ತೊಳೆದ್ಬಿಟ್ಟು ಒಂದು ನಾಲ್ಕು ದಿವಸ ದಬಾಕಿ ಬಿಡಬೇಕು. ಆವಾಗ ನೀರಿನ ಪಸೆ ಇರೋದಿಲ್ಲ. ನೋಡಿ, ಈ ಥರ ಒಂದು ಅರ್ಧ ಬಾಟ್ಲು ಇದಕ್ಕೆ ಹಾಕ್ತೀನಿ, ಇನ್ನೊಂದು ಅರ್ಧ ಬಾಟ್ಲು ಇನ್ನೊಂದು ಚಿಕ್ಕದಕ್ಕೆ ಹಾಕ್ತೀನಿ. ಈ ಥರ ಅಷ್ಟೇ. ಈ ಥರ ಶ್ರದ್ಧೆಯಿಂದ ಮಾಡಿದ್ರೆ ಉಪ್ಪಿನಕಾಯಿ ಏನೂ ಆಗೋದಿಲ್ಲ, ಚೆನ್ನಾಗಿರುತ್ತೆ, ಕೆಡೋದಿಲ್ಲ ಕೂಡ.
ಈಗ ಇನ್ನರ್ಧ ಬಂತಲ್ಲ ಇದು, ಇದಕ್ಕೆ ನಾನು ಒಗ್ಗರಣೆ ಮಾಡಿಟ್ಕೊಂಡಿದ್ದೀನಿ. ತಣ್ಣಗಾಗಿದೆ. ಈ ತಣ್ಣಗಾಗಿರೋ ಒಗ್ಗರಣೆನ ಇದಕ್ಕೆ ಹಾಕಬೇಕು. ಇದು ಒಂಥರ ಟೇಸ್ಟು. ಇವಾಗ ನಾನು ಹಸಿ ಮಸಾಲೆನೇ ಇಟ್ಟು ಮಾಡ್ತಾಯಿದ್ದೆ ಉಪ್ಪಿನಕಾಯಿನ ಆಂಧ್ರ ಶೈಲಿಯಲ್ಲಿ. ಈಗ ನಾನು ಹುರಿದ್ಬಿಟ್ಟು, ಅವರು ಮಾಡ್ತಾರೆ, ಆಂಧ್ರದಲ್ಲಿ ಮಾಡ್ತಾರೆ ಇದೇ ಥರ ಹುರಿದ್ಬಿಟ್ಟು ಮಾಡ್ತಾರೆ, ಹಸಿದು ಮಾಡ್ತಾರೆ. ನಾನು ಮತ್ತು ಈ ಥರ ಬೆಳ್ಳುಳ್ಳಿ ಒಗ್ಗರಣೆ ನಮ್ಮವ್ವ ಹಾಕೋರು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ತಣ್ಣಗಾಗಿರಬೇಕು ಎಣ್ಣೆ ನೋಡಿ. ಈ ಥರ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ನೀಟಾಗಿ ಒಂದು ಚಿಕ್ಕ ಬಾಟ್ಲಿಗೆ ಹಾಕ್ಕೋಬೇಕು. ಮತ್ತು ಬಳಸೋಕ್ಕೆ ಬೇಕಾದ್ರೆ ಇದು ಒಂಚೂರು ಎಣ್ಣೆ ಜಾಸ್ತಿ ಆಯಿತು ಅಂತ ಅದರಿಂದ ಇದಕ್ಕೆ ಒಂಚೂರು ಹಾಕ್ಕೊಂಡೆ ನಾನು. ಬಾಟ್ಲಿಗೆ ಹಾಕಿದ್ನಲ್ಲ ಅದನ್ನೊಂದು ಇದಕ್ಕೆ ಹಾಕ್ಕೊಂಡು ತುಂಬ ಎಣ್ಣೆ ಆಯಿತು ಅಂತ. ಈಗ ನೋಡಿ, ಇದು ತಿನ್ನೋಕ್ಕೆ ತುಂಬ ಎಣ್ಣೆ ಮುಳುಗೋ ಥರನೂ ಏನೂ ಹಾಕಿಲ್ಲ, ಆಯಿತಾ. ಮತ್ತು ಸುಮ್ಮನೆ ಒಗ್ಗರಣೆಗೆ ಬೆಳ್ಳುಳ್ಳಿನ ಹಾಕಿರೋದು, ಬೆಳ್ಳುಳ್ಳಿ ಫ್ಲೇವರ್ ಇರುವಂಥ ಒಗ್ಗರಣೆ ಅದು. ಈಗ ಈ ಬಾಟ್ಲು ಕೂಡ ತಳದಲ್ಲಿ ಒಂಚೂರು ಉಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನು ಉಪ್ಪಿನಕಾಯಿ ಹಾಕ್ಬಿಟ್ಟು ಮೇಲೊಂಚೂರು ಉಪ್ಪು ಉದುರಿಸ್ಬಿಟ್ಟು ನೀಟಾಗಿ ಮುಚ್ಚಳನ ಒಂದು ಏನಾದರೂ ಒಂದು ಬಟ್ಟೆ ಅಥವಾ ಪ್ಲಾಸ್ಟಿಕ್ ಹತ್ರ ಕ್ಲೋಸ್ ಮಾಡಿ ಇಟ್ಟರೆ ಚೆನ್ನಾಗಿರುತ್ತೆ. ಮುಚ್ಚಳದಲ್ಲಿ ಕೂಡ ಏನು ಕ್ಲೀನಾಗಿರಬೇಕು, ಒಣಗಿರಬೇಕು, ಎಲ್ಲೂ ಏನೂ ಇರಬಾರ್ದು. ಹೇಳೋದ್ನಲ್ಲ, ತೊಳೆದ್ಬಿಟ್ಟು ಒಂದು ವಾರ ಒಣಗಿಸ್ತಿರ್ಬೇಕು. ಒಂದು ಬಟ್ಟೆ ಆ ಥರ ಏನೋ ತೆಳು ಮಲ್ ಬಟ್ಟೆನ ಕ್ಲೀನಾಗಿರೋದು, ಒಗೆದು ಶುಭ್ರವಾಗಿರುವಂಥ ಬಿಳಿ ಬಟ್ಟೆನ ಹಾಕಿ ಕಟ್ಟಿಬಿಟ್ಟು ಅದ್ರ ಮೇಲೆ ಮುಚ್ಚಳನ ಮುಚ್ಚಿದ್ರೆ ತುಂಬ ಚೆನ್ನಾಗಿರುತ್ತೆ. ಉಪ್ಪಿನಕಾಯಿ ಕೆಡೋದಿಲ್ಲ, ವರ್ಷಾನುಗಟ್ಟಲೆ ಹಾಗೇ ಇರುತ್ತೆ. ನೀವು ಮಾಡಿ ನೋಡಿ. ಈ ಥರ ಎಲ್ಲ ನಾನು ಮಸಾಲೆನ ಬಳದು ಹಾಕ್ಕೊಂಡು ಮಾಡಿದ್ದೀನಿ. ಇದಕ್ಕೆ ಈ ಬಾಟ್ಲಿಗೆ ಹಾಕಿದ್ದೀನಿ. ಇವಾಗ ಮುಗೀತು. ಇದಕ್ಕೆಲ್ಲ ರಸ ಎಲ್ಲ ಇದಕ್ಕೆ ನೀಟಾಗಿ ಬೌಲ್ ನಾನು ಕಲಸಿದ್ದು ಬೌಲಲ್ಲೆಲ್ಲ ರಸ ಇತ್ತಲ್ಲ ಅದನ್ನೆಲ್ಲ ಬಳದ್ಬಿಟ್ಟು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಸ್ನೇಹಿತರೆ, ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವರಿಗೆಲ್ಲ ನನ್ನ ಹೃದಯಪೂರ್ವಕ ಧನ್ಯವಾದಗಳು. Thank you. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ನನ್ನ ಚಾನಲ್ಗೆ. ಮತ್ತು ಹೀಗೆ ವೀಡಿಯೋಗಳನ್ನು ನಾನು ತರ್ತಾ ಇರ್ತೀನಿ. ಮತ್ತು ಯಾರು ಹಾಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮತ್ತು ನನ್ನ ವೀಡಿಯೋಗಳು ನೀವು ನೋಡ್ತಾ ಇದ್ದೀರಾ, ನಿಮ್ಗೆ ಇಷ್ಟ ಆಗ್ತಾಯಿದೆ ವೀಡಿಯೋಸ್ ಅಂದರೆ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ನನಗಿರಲಿ ಅಂತ ಹೇಳ್ತಾ ಸ್ನೇಹಿತರೆ, ನಾನು ಇವಾಗೆಲ್ಲ ಇದನ್ನು ಬಳದ್ಬಿಟ್ಟು ನಾನು ಈ ಥರ ಎಲ್ಲ ರಸ ಎಲ್ಲ ಇದೆ ಅಲ್ಲ ಬೌಲಲ್ಲಿ ಎಲ್ಲ ನೀಟಾಗಿ ಬಳದ್ಬಿಟ್ಟು ತೆಗೆದ್ಬಿಟ್ಟು ನಾನು ಬಳಸ್ತೀನಲ್ಲ, ಬಳಸೋದಕ್ಕೆ ಅಂತ ಒಂದು ಚಿಕ್ಕ ಬಾಟ್ಲಿಗೆ ಹಾಕ್ಕೊಂಡಿದ್ದೀನಿ. ಆ ಚಿಕ್ಕ ಬಾಟ್ಲಿಗೆ ನಾನು ಹಾಕ್ತಾಯಿದ್ದೀನಿ. ಬಳಸೋದಕ್ಕೆ ಈ ಥರ ಚಿಕ್ಕ ಬಾಟ್ಲು ಇಟ್ಕೊಂಡಿದ್ದೀನಿ. ಒಂದು ಎರಡು ಮೂರು ದಿವ್ಸಕ್ಕೆ ತಿನ್ನೋಕ್ಕೆ ಬರುತ್ತೆ, ಇದು ರೆಡಿ ಆಗುತ್ತೆ. ಒಂದು ನಾಲ್ಕೈದು ದಿವಸ ಅಂತ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಅದಕ್ಕೆ ಈ ರಸ ಎಲ್ಲ ಬಳದ್ಬಿಟ್ಟು ಇದಕ್ಕೆ ಹಾಕ್ತೀನಿ ಚಿಕ್ಕ ಬಾಟ್ಲಿಗೆ. ಇನ್ನು ಉಳಿದಿದ್ದ ದಿನ ಒಂದು ಒಗ್ಗರಣೆ ಹಾಕಿರೋದು, ಒಂದು ಒಗ್ಗರಣೆ ಹಾಕದೇ ಇರೋದು ಎರಡು ಮಾಡ್ಕೊಂಡಿದ್ದೀನಿ. ನಿಮ್ಗೆ ಒಗ್ಗರಣೆ ಹಾಕಿರೋದು ಇಷ್ಟ ಆದರೆ ಅದು ಇನ್ನೊಂದು ಹಾಕದೇ ಇರೋದು ಇದೆಯಲ್ಲ, ಅದನ್ನು ಬಳಸೋವಾಗ ನಾವು ಒಗ್ಗರಣೆ ಹಾಕ್ಕೊಂಡು ಬಳಸ್ಕೋಬೋದು, ಚೆನ್ನಾಗಿರುತ್ತೆ.
ನಾನು ತುಂಬ ದಿವಸ ಇಡೋದಾದರೆ ಒಗ್ಗರಣೆ ಬೇಡ, ಎಣ್ಣೆ ಕಿಮಿಟ್ ವಾಸನೆ ಬಂದುಬಿಡುತ್ತೆ ಅಂತ ಸಪ್ರೇಟ್ ಮಾಡಿದ್ದೀನಿ. ನೋಡಿ, ಈ ಥರ ಒಂದು ಮಾಡಿಟ್ಕೊಂಡಿದ್ದೀನಿ. ಇದನ್ನು ಒಂದು ಚಿಕ್ಕ ಬೌಲ್ಗೆ ಹಾಕ್ಕೊಂಡು ಒಂದು ಮೂರು ನಾಲ್ಕು ದಿವಸಕ್ಕೆ ತಿನ್ನೋಕೆ ಇಟ್ಕೋಬೋದು ಚಿಕ್ಕ ಬಾಟ್ಲಲ್ಲಿ. ಸ್ನೇಹಿತರೆ, ನನ್ನ ವೀಡಿಯೋಗಳು ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you. ಮತ್ತು ಹೀಗೆ ಮತ್ತೆ ಮುಂದಿನ ವೀಡಿಯೋ, ಈಗ ಸಮ್ಮರ್ ಅಲ್ವಾ, ಹೀಗಾಗಿ ನಿಮಗೆ ಒಂದು ಮೂರ್ನಾಲ್ಕು ಥರದ ಉಪ್ಪಿನಕಾಯಿ ರೆಸಿಪಿಗಳನ್ನು ತೊಗೊಂಡು ಬಂದಿದ್ದೀನಿ. ಅರ್ಜೆಂಟಿಗೆ ಹಾಕೋದು ಯಾವುದು, ಅರ್ಜೆಂಟಿಗೆ ಎಳೆಕಾಯಿ ಸಿಕ್ಕಿರುತ್ತೆ, ಆದರೆ ವರ್ಷದ ಹಾಕೋಕ್ಕಾಗಲ್ಲ, ಸ್ವಲ್ಪ ಅರ್ಜೆಂಟಿಗೆ ಹಾಕೋಬೇಕು ಕೆಡಲಿಲ್ದಂಗೆ ಒಂದು ತಿಂಗಳಿರೋ ಥರ, ಅದನ್ನು ಯಾವ ಥರ ಮಾಡೋದು. ಮತ್ತು ಈಗ ಇದು ವರ್ಷಕ್ಕೆ ಹಾಕೊಳ್ಳೋದು ಚೆನ್ನಾಗಿರೋ ಬಲ್ತದ ಕಾಯಿ ಸಿಕ್ಕಿದೆ ತೋಟದ್ದು, ಒಂದೇ ಗಿಡದ್ದು. ಇದು ನೋಡಿ, ಒಂದೇ ಗಿಡದ್ದು ಬಲ್ತದ ಕಾಯಿ. ಈ ಥರ ನಿಮಗೆ ತೋಟದ ಕಾಯಿ ಚೆನ್ನಾಗಿರೋ ಸಿಕ್ಕಿದಾಗ ಈ ಥರ ವರ್ಷದ ಉಪ್ಪಿನಕಾಯಿನ ಹಾಕೋಬೇಕು. ಇದಕ್ಕಿಂತ ಮುಂಚೆ ಹಾಕಿರೋ ವೀಡಿಯೋಸ್ ಎಲ್ಲ ಅರ್ಜೆಂಟಿಗೆ ಹಾಕೋದು ಒಂದು ಬರ್ಡ್ಗಾಯಿ ಅಂತ ಒಂದು ಹಾಕಿದ್ದೀನಿ ರೆಸಿಪಿ. ಈ ಥರ ಬಾಟ್ಲಿಗೆ ಸ್ಟೋರ್ ಮಾಡಿಟ್ಕೊಂಡ್ರೆ ನಿಮಗೆ ಸಮ್ಮರಲ್ಲಿ ಒಂಚೂರು ನಿಮಗೆ ಶ್ರಮ ಪಟ್ಟರೆ ನಿಮಗೆ ರುಚಿಯಾದಂತಹ ಉಪ್ಪಿನಕಾಯಿ ರೆಡಿ ಆಗುತ್ತೆ. ಅಂಗಡಿಯಿಂದ ಕೊಂಡ್ಕೊಂಡು ಬರೋ ಅಷ್ಟಿಲ್ಲ, ಪ್ರಿಸರ್ವೇಟಿವ್ಸ್ ಎಲ್ಲ ಬಳಸೋದಿಲ್ಲ. ಹೀಗೆ ನೋಡಿ ಎಷ್ಟು ಚೆನ್ನಾಗಿದೆ. ಮೊಸರನ್ನಕ್ಕೆ, ಚಪಾತಿಗೆ, ನಿಮ್ಗೆ ಯಾವುದಕ್ಕೆ ಇಷ್ಟನೋ ಅದಕ್ಕೆಲ್ಲ ಉಪ್ಪಿನಕಾಯಿನ ಬಳಸ್ಕೋಬೋದು. ನಾನು ಉಪ್ಪನ್ನು ಕೂಡ ಕಡಿಮೆ ಬಳಸಿದ್ದೀನಿ ಸ್ನೇಹಿತರೆ, ನೀವು ಬಳಸಿ. Thank you, bye ಸ್ನೇಹಿತರೆ.